ಚಂದ್ರಮ ಬಿತ್ತಿ ತಾರೆಗಳ ಬೆಳೆದರಿಷ್ಟು ಸಂಭ್ರಮ. ಕತ್ತಲಲ್ಲಿ ಉತ್ತರದ ಚಂದ್ರಮ, ಬಿತ್ತಿ ತಾರೆಗಳ ಬೆಳೆದರಿಷ್ಟು ಸಂಭ್ರಮ, ಬಿತ್ತಿ ತಾರೆಗಳ ಬೆಳೆದರಿಷ್ಟು ಸಂಭ್ರಮ. ನೋಡು ವೇಷ ಮಾಡಿಕೊಂಡು ಹೊಟ್ಟಿಸುತ್ತ ಗವನವಾಗಿಟ್ಟು, ನೋಡು ವೇಷ ಮಾಡಿಕೊಂಡು ಹೊಟ್ಟಿಸುತ್ತ ಗವನವಾಗಿಟ್ಟು, ಅಗಮ ಬಿಲ್ಲಿಗೂ ಅಗ ಮುಗಿಲಿಗೂ, ಅಗನ ಬಿಲ್ಲಿಗೂ ಮುಗಿಲಿಗೂ ಸರಸ ಸೊಗಸಾಗಿದೆ ಮುತ್ತನು ಕಳಸ. ಕತ್ತಲಲ್ಲಿ ಉತ್ತರದ ಚಂದ್ರಮ, ತಾರೆಗಳ ಬೆಳೆದರಿಷ್ಟು ಸಂಭ್ರಮ, ತಾರೆಗಳ ಬೆಳೆದರಿಷ್ಟು.
ಏನೋ ರಾಜ ನಮ್ಮನ್ನು ನೋಡ್ತಾ ಇದ್ದೀರಿ? ಓ ಮಾಮ, ಇಲ್ಲ ಅಡಿ ಮಾಮ,
ಮಾಮನ ಬೇಡ,
ಏನಾದ್ರು ಕೊಡುವ ರಾಜ?
ಇಲ್ಲಿ ಏನು ತರಲಿಲ್ಲ ನಾನು, ಎಲ್ಲ ಅಲ್ಲೇ ಉಂಟು.
ಹಾ, ಅಲ್ಲೇ ಉಂಟಾ?
ಹೌದಪ್ಪ,
ಇಲಿಗಳಿದ್ದಾವೆ, ಜಾಗ್ರತೆ ಮಾಡ್ಕೊಳ್ಳಿ, ಏನಾದ್ರು ಕೊಡಿ.
ಜಾಗ್ರತೆ ಮಾಡಿಟ್ಟಿದ್ದೇವೆ.
ಹೌದಾ?
ಹೌದು.
ಆಗ್ಲಿ.
ಹಾಂ,
ಓ ರಾಜ, ಏನಾದ್ರು ಕೊಡು ರಾಜ. ರವಿ ಮಾಮ, ಏನಾದ್ರು ಕೊಡುವ ಮಾಮ. ಇಲ್ಲ, ಯಾಕೆ ನನ್ನನ್ನು ಹೀಗೆ ಎಲ್ಲ ನೋಡ್ತಾ ಇರೋದು?
ಯಾರಂತ ಗೊತ್ತಾಗ್ಲಿಲ್ಲ.
ನಾನು ಯಾರಂತ ಗೊತ್ತಾಗ್ಲಿಲ್ವಾ?
ಇಲ್ಲಪ್ಪ. ಹಾಂ, ನಿನ್ನನ್ನು ನೋಡಿದ್ರೆ ಸುಂಕ ವಸೂಲಾತಿ ಕೇಂದ್ರದಲ್ಲಿ ನೋಡಿದಾಗ ಉಂಟಪ್ಪ.
ಯಾರಂತ ಗೊತ್ತಾಗ್ಲಿಲ್ವಾ? ಹಾ, ಹೌದಾ?
ಹೌದು.
ಅಲ್ಲೆಲ್ಲ ತುಂಬಾ ತಿರುಗಾಟ ಮಾಡಿದ್ದೀರಾ ನೀವು?
ಯಾವುದು
ಅಲ್ಲೆಲ್ಲ ತುಂಬಾ ತಿರುಗಾಟ ಮಾಡಿದ್ದೀರಾ?
ಹೋಗ್ತಾ ಬರ್ತಾ ನೋಡ್ತಾ ನೋಡಿದ್ನೇನೆ.
ಹೋಗ್ತಾ ಬರ್ತಾ ಅಲ್ಲ ನೋಡ್ದಕ್ಕಾಗಿ ಹೋಗ್ತೀರಾ?
ನೋಡಿದ್ದೇನೆ.
ಹೌದಾ?
ಹಾಂ,
ಆಗ್ಲಿ ಆಗ್ಲಿ, ಅದೆಲ್ಲ ಅಲ್ಲ, ಇದು ವೇಷ ಮರೆರೆ, ಇದು ವೇಷ.
ವೇಷ. ನಿನ್ನ ಹೆಸರೆಂತ ಮಾರ್ರೆ?
ನಾನೇ ಜಂಬುಮಾಲಿ ಎಲ್ಲ ಮರೆರೆ.
ಮುಖ ಸ್ವಲ್ಪ ನೋಡಲಿದ್ದು.
ಮಂತ್ರವಾದಿ, ಮಂತ್ರವಾದಿ.
ಏ ಹೌದಲ್ಲ, ಕಾಲಕ್ಕೆ ತಕ್ಕಂತೆ ವೇಷ ಯಾಕೆ?
ಹಾ, ನಾನೇ ನಾನೇ ನಾನೇ. ಯಾಕೆ ನಾನು ಸಾಗರ ಸೇನಾ ಕಡೆಯುವ ಎನ್ನುವುದು ಇಲ್ಲಿರುವವರಿಗೆಲ್ಲ ಗೊತ್ತಾಯಿತು.
ಯಾಕೆ? ಹಾ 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 ಹ್ಮ್ ಹಾ
ಸರಿಯಾಗಿ ಹೊಡೆದ ಆಮೇಲೆ ಊರು ಬಿಟ್ಟು ಹೋಗು ಅಂತ ಹೇಳಿದರು. ಸಾಗರ ಸೇನಾ ನನಗೆ ವೇತನವನ್ನು ಕೊಡ್ತಾ ಇದ್ದಾನೆ.
ಹಾ
ಅವ ಕೊಡುವಂಥ ಹಣದ ಋಣವನ್ನು ತೀರಿಸಬೇಕೆನ್ನುವ ಕಾರಣಕ್ಕಾಗಿ ಅವ ಕೊಟ್ಟಂಥ ಉದ್ಯೋಗವನ್ನು ನಿಷ್ಠೆಯಿಂದ ಮಾಡ್ತಾ ಇದ್ದೆ.
ಹಾ ಹಾ
ಹಾಗಿದ್ರೆ ಹೇಗಿರೋದು ಯೋಚನೆ ಮಾಡಿ ಇದೇ ವೇಷ ಸೂಕ್ತ ಅಂತ ಹೇಳಿ ಈ ರೀತಿ ವೇಷ ಮಾಡಿಕೊಂಡಿದ್ದೆ.
ಹಾ ಹಾ.
ಹೀಗೆ ವೇಷ ಮಾಡ್ಕೊಂಡಿದ್ದು ಹೌದು.
ಏ, ವೇಷ ಮಾಡ್ಕೊಂಡು ಹೌದಪ್ಪ, ಯಾರು ಬರುದು?
ನನ್ನ ಹತ್ರ ಯಾರಾದ್ರೂ ಬರ್ತಾರಾ? ಯಾರ ನೋಡ್ಕೊಂಡು ನಾನು ಅಲ್ಲಿ ಅಗಡು ಅಡ್ಕೊಳ್ತಾರೆ ಬಿಟ್ರೆ ನನ್ನ ಹತ್ರ ಯಾರು ಬರೋರಿಲ್ಲ.
ಹಾ ಹಾ.
ಜಂಬೂಮಾಲಿ ವೇಷ ಹೇಗೆ?
ಏ, ನೀವು ವೇಷ ಮಾಡಿದ್ದು ಹೌದು, ನೀವು ಹೆಸರು ಮಾತ್ರ ಬದಲಾಗಲಿಲ್ಲ ಅದು.
ಹಾ, ಜಂಬೂಮಾಲಿ.
ಜಂಬು ಮಾಲಿ ಅಂತ ಹೇಳಿದ್ರೆ ಗುರುತು ಪರಿಚಯ ಹೇಳ್ತಾರಲ್ಲ ನೀನು.
ಓ, ಅದು ಒಂದು ಹೌದೇ.
ಹಾ, ಒಂದು ಕೆಲಸ ಮಾಡುವ, ನಾನು ಒಂದು ಹೆಸರಿಡ್ತೇನೆ ನಿನಗೆ.
ಈಗ ಏನು ಮಾಡೋದು ಮರಿವೆ? ಹಾ, ಹೆಸರ ಆಗ್ಬಹುದು.
ಹೌದು, ಆಗ್ಬೋದಾ?
ಮಕ್ಕಳಿಗೆ ಹೆಸರಿಡುವುದು ತಂದೆ ತಾಯಿಯಂದಿರು.
ಹಾ.
ಇವಾಗ ನೀವು ಚಿಕ್ಕಪ್ಪ ಆಯ್ತಾ?
ಏ, ಹಾಗಲ್ವಾ, ಚಿಕ್ಕಪ್ಪನಲ್ರಿ, ನಾನೊಂದು ಹೆಸರಿಡ್ತೇನೆ ನಿಮಗೆ.
ಹಾ, ಹೌದಾ?
ಹಾ,
ಆಗ್ಲಿ ರಜೆ ಇಡು.
ಜಂಬು ಅಲ್ಲ ಬೇಡ, ಜಮಾಲಿ ಅಂತ ಹೆಸರು ನಿಮಗೆ.
ಮತ್ತೆ ಜಮಾಲಿ.
ಹಾ,
ಹಾ, ಜಮಾಲಿ ಜಮಾಯಿಸ್.
ಜಮಾಲಿ ಆಗ್ಬೋದಾ?
ಹಾ, ಒಳ್ಳೆಯ ಹೆಸರೇ ಆಗ್ಬೋದು.
ಹ್ಮ್. ಹಾ.
ನಮ್ಮ ಚಿಕ್ಕಪ್ಪ ಒಳ್ಳೆ ಹೆಸರಿದ್ದಾರೆ ಜಮಾಲಿ.
ಏ, ಚಿಕ್ಕಪ್ಪ ಯಾರು?
ಆಗ್ಲಿ ಆಗ್ಲಿ. ಪುಟ ಎಚ್ಚರ ಬರಲಿಲ್ಲ, ಇರ್ಲಿ,
ಹಾ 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 ಹಾ.
ಒಳ್ಳೇದೇ. ಏನೇ ಇರಲಿ. ಹಾಗಿದ್ರೆ ಉಳಿದಕ್ಕೊಂದು ಸ್ಥಳ ಬೇಕಲ್ಲ.
ಹ್ಮ್.
ನಿಮ್ಮನೆ ಬರ್ಲಾ?
ಸದ್ಯಕ್ಕೆ ಬೇಡಪ್ಪ.
ಸದ್ಯಕ್ಕೆ ಬೇಡವಾ?
ಹಾ
ಎಲ್ಲಿ ಹೋಗ್ಲಿ, ಏನ್ ಮಾಡ್ಲಿ?
ಹಾ.
ಉಳ್ಕೊಳ್ಳಿ. ನೀವು ಯಾರಿಗೆ ಹೇಳಬೇಡಿ ನಾನು ಎಂಥವ್ರತ್ತ, ನಾನು ಯಾರ ಹತ್ರ ಹೇಳುದಲ್ಲ ಆಯ್ತಾ?
ಇಲ್ಲಪ್ಪ. ಹಾ, ನಾ ಹೇಳುದಿಲ್ಲಪ್ಪ.
ಆಗ್ಬೋದು. ಏನ್ ಮಾಡ್ಲಿ ಈಗ?
ನಗೆಯನು ತಾಳೆನು ಗಂಡೋ ಹೆಣ್ಣೋ ಬಗೆಯನು ತಿಳಿಸೈ ಮಗವೀರ. ನಗೆಯನು ತಾಳೆನು,
ಹಾ ಹಾ
ಓ ನಗೆಯನು ತಾಳೆನು ಗಂಡೋ ಹೆಣ್ಣ ಬಗೆಯನು ತಿಳಿಸೈ ಮಗವೀರ, ಬಗೆಯನು ತಿಳಿಸೈ ಮಗವೀರ. ಮುಗುದೆ ಜಯಂತಿಯ ನೆನಪಾಗುವುದು, ಮುಗುದೆ ಜಯಂತಿಯ ನೆನಪಾಗುವುದು ಈ ಸೊಗಸದ ಪ್ರೇಮವು ಶೃಂಗಾರ. ನಗೆಯನು ತಾಳೆನು. ಇದು ಹುಚ್ಚ.
ಹಾ.
ಹುಚ್ಚಲ್ಲ ಮತ್ತೆಂತ?
ಏನೋ ಬಸವರಾಜ
ಬಸವರಾಜ
ಮಾಮ, ಬಸವರಾಜ್ ಮಾಮ,
ಮಾಮನ ಇದೆಂತ ಮರ ಇದು? ಇದು ಎಂತನ
ಬಸವರಾಜ್ ಮಮ್ಮ, ಬಸವರಾಜ್ ಮಮ್ಮ,
ಮೊಮ್ಮೈ ಹೊತ್ತ
ಮಾಮ.
ಮಾಮನ.
ಹಾ
ಓಯ್, ಇದು ಯಾರು ಮರ ಇದೆ?
ಹ್ಮ್.
ಹಾ.
ಹೆಣ್ಣು ಅಲ್ಲ ಗಂಡು ಅಲ್ಲ,
ಹಾ
ಹ್ಮ್ ಹ್ಮ್.
ಇದೆಂತ ನಂಗೊತ್ತು.
ಹೆಣ್ಣು ಅಲ್ಲದ ಗಂಡು ಅಲ್ಲದ ನಮ್ಮಂಥವರನ್ನ ಪ್ರತಿಭಾ ಅಂತ ಹೆಸರು.
ಇದು ಇದು ಒಂಬತ್ತು.
ಹಾ ಹಾ, 9.
ಹಾ.
ಅಯ್ಯ ಅಯ್ಯ, ಎಂತ ಮರತೆ ಅಲ್ಲಿ, ಎಂತ ಹೆಣ್ಣಂತ ಹೇಳಲಿಕ್ಕೂ ಆಗುಲ್ಲ, ಗಂಡಂತ ಹೇಳಲಿಕ್ಕಿಲ್ಲ.
ಪ್ರತಿ ಅಂದ್ರೆ ಗಂಡು, ಬಾ ಅಂದ್ರೆ ಹೆಣ್ಣು. ಹ್ಮ್. ಏನೋ ಬಸು ಮಾಮ.
ಮಾಮ ಅಲ್ಲ, ಬಸ್ ಮಾಮ ಅಲ್ಲ, ಶಂಕರ ಮಾಮ.
ಹಾ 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 ಹಾ.
ನೆಗಿ ನೋಡೆ. ಅಯ್ಯೋ, ನಂಗೆ ಯಾಕೋ ಇವಳು ನೋಡಿದ್ರೆ ಅದೇ ಕುಂಬಳಕಾಯಿ ಮುಖ, ಅದೇ ಔಟಿಕಾಯಿ ಕೊಂಡು, ಅದೇ ಸೊರೆಕಾಯಿ ಮೂಗು, ನಯಂತಿ ಹಾಗೆ ನೋಡ್ದಾಗ.
ಏನಾಯ್ತು? ಯಾರು ಯಾರು ಯಾರು?
ರಗಳೆ ಆಯ್ತಾ?
ರಾಗಳೆ ಆಯ್ತು ಮರ,
ಏ
ಕೆಳಗೆ ಬಿಡುವ ಹಾಗೂ ಇಲ್ಲ, ಮೇಲೆ ಎತ್ತುವ ಆಗಿಲ್ಲ.
ಯಾರು ಎಂತ ನಂಗೆ ಅದೇ ಥರ ಬೇಡ ಬೇಡ.
ಸಾಯಿ ಮರ. ಏನಾಯ್ತು? ಯಾಕೆ ಜಯಂತಿ ಅಂದ್ರೆ ಯಾರು?
ಜಯಂತಿಯನ್ನು ನಾನು ಪ್ರೇಯಿಸಿದ್ದು ಬೆಸದಲ್ಲ, ನನ್ನ ಪ್ರೇಯಸಿ, ನನ್ನ ಪ್ರೇಯಸಿ ಪ್ರೀತಿಸಿದ ಹುಡುಗಿ ಎಷ್ಟು ಚಂದದಿಂದ ನೋಡ್ಕೊಂಡಿದ್ದೆ.
ಬೇಯಿಸಿದ್ದ? ಹಾ, ಪ್ರೀತಿಸಿದ್ದ ಹುಡುಗಿಯನ್ನ? ಹಾ ಹಾ. ಏನಾಯ್ತು
ನನ್ನ ಪರಿಸ್ಥಿತಿ ಏನಂತ ಹೇಳಿ ಓಡಿ ಹೋದ್ವಲ್ಲ, ನಡ್ಕೊ ಹೋದ್ವಲ್ಲ.
ಅಂದ್ರೆ ಓಡಿ ಹೋದ್ಲಾ? ಮತ್ತೆ
ನಾವಿಬ್ಬರು ಪ್ರೀತಿ ಮಾಡಿದೆವು, ಮನೆಯಲ್ಲಿ ಇರೋದ ಅವ್ರ ಅಪ್ಪನಿಗೂ ನಮ್ಮ ಅಪ್ಪನಿಗೂ
ಹಾ, ವಿರೋಧವಾ? ನೀವು ಬೇರೆ ಬಿಡಾರ ಮಾಡಬೇಕಿತ್ತು.
ಬಿಡರ ಮಾಡೋದಿತ್ತು, ಮಾಡಬೇಕಿತ್ತು ಅಂತ ಹೇಳ್ತಾ ಹೋಯ್ತವರು.
ಹಾ, ಏನಾಯ್ತು?
ಆಗ ಏನು ಮಾಡ್ದ, ನಮ್ಮ ಅಪ್ಪನಿಗೂ ಅವರ ಅಪ್ಪನಿಗೂ ಕೋಳಿ ಪಡೆ ಜಗಳ ಆಗುತ್ತೆ.
ಕೋಳಿ ಬಿಡಿಲ್ಲ?
ಹೌದು, ಕೋಳಿ ಪಡೆ ಹೊಡ್ಕೊಳ್ಳೋದು.
ಹೌದಾ? ಹಾ, ಆ ಪೆಟ್ಟು ನಿಮ್ಗೆ ಬಿಟ್ಟೆ ಹೇಗೆ?
ಆಗ ಏನು ಮಾಡೋದು, ಇವ್ರು ಹೊಡ್ಕೊಳ್ಳೋದು ಅಲ್ಲಿ ನಾನು ಸ್ವಲ್ಪ ಹೊತ್ತು ನನಗೆ ಬೀಳ್ತಿದ್ದೆ.
ಹಾ ಹಾ
ಆಗ ಅವಳ ಮಗಳನ್ನು ನಾನು ಪ್ರೀತಿ ಮಾಡ್ತಿದ್ದೆ, ನನ್ನನ್ನು ಅವಳು ಪ್ರೀತಿ ಮಾಡ್ತಿದ್ದೆ.
ಹಾ
ಮುಖ ಅಂದರೆ ಇದೇ ಥರ ಕುಂಬಳಕಾಯಿ ಮುಖ, ಕಣ್ಣು ಹಾಗೆ ಕಣ್ಣೆಲ್ಲ ಕೆಂಪು ಕೆಂಪು ಐತಿ, ಎಷ್ಟು ಚಂದ ಇದೆ ಅಷ್ಟೇ
ಹಾ, ಹೌದಾ? ಹಾ ಹಾ. ಮತ್ತೆ?
ಅಷ್ಟೇ ಚಂದ ಇದ್ಲು.
ಹಾ ಹಾ
ಪ್ರೀತಿ ಮಾಡು ಅಂತ ಹೇಳಿ ನಾವು ಊರು ಬಿಟ್ಟು ಮನೇಲಿ ಇರೋದಾಯ್ತು ಇಲ್ವಾ, ನಾವು ಓಡಿ ಹೋದೆವು.
ಹಾ ಹಾ
ಓಡಿ ಹೋಗಿ ಒಂದು ವೀರಭದ್ರ ದೇವಸ್ಥಾನದ ಹತ್ರ ಹೋದೆವು.
ಹಾ
ಅಲ್ಲಿ ಹೋಗಿ ಪ್ರೀತಿ ಮದುವೆ ಮಾಡ್ಬೇಕಂತ ಆಲೋಚಿಸುವಾಗ ಅಲ್ಲೊಬ್ಬ ಪಾಪಿ ಮಗ ಸತ್ತ.
ಹಾ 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 ಹಾ.
ನಿಮಗೆ ಮದುವೆ ಮಾಡುತ್ತೆ, ನಾನು ಸನ್ಯಾಸಿ, ಮಾಟ ಉಂಟಿಲ್ಲಿ ನಿಮಗೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂದ. ನಮ್ಗೆ ವ್ಯವಸ್ಥೆ ಮಾಡೋದಲ್ಲ, ನಮ್ಗೆ ಅವಸ್ಥೆ ಮಾಡೋದವ.
ಅಂದ್ರೆ?
ನೀನು ಹೂವಿನ ಹಾರ ತಗೋಬಾ, ಜಯಂತಿ ಇಲ್ಲೇ ಇರಲಿ ಅಂತ.
ಹಾ, ಆಮೇಲೆ
ಹೂವಿನ ಹಾರ ತಗೊಂಡು ಹೋಗಿ ಬಂದು ನೋಡ್ತೇನೆ, ಅವಳು ಭಾಳ ಹಾಳು ಮಾಡಿದ್ದಲ್ಲದೆ ಅವಳನ್ನು ಕೊಂದೇ ಬಿಟ್ಟ.
ಹಾ ಹಾ, ಹೌದಾ?
ಆ ಪರಿಸ್ಥಿತಿಯಲ್ಲಿ ನಾನು ಹೀಗಾದೆ.
ಪುಣ್ಯಾತ್ಮನೇ,
ಹಾಗಾಗಿ ನಿನ್ನ ನೋಡಿದ ಪಾಪ ಅನಿಸ್ತದೆ.
ನೀವು ಉಭಯರು ಪ್ರೀತಿಸಿದವರು, ಹೋಗುವಾಗ ಬರುವಾಗ ಒಟ್ಟಿನಲ್ಲೇ ಇದ್ದವರು, ಮಾತಾಡುವಾಗ ಉಂಬಾಗ ತೆಂಬಾಗ ಕೊಂಬಾಗ ಪ್ರತಿಯೊಂದು ವಿಷಯದಲ್ಲಿಯೂ ಒಟ್ಟಿನಲ್ಲಿಯೇ ಇದ್ದವರು.
ಹೌದು, ನಾವೆಲ್ಲದರಲ್ಲೂ ಒಟ್ಟಿಯಲ್ಲೇ ಇರುವ ಒಟ್ಟಿಗೆ
ಉಭಯರು ಮಾತು ಮನೆಯನ್ನು ಬಿಟ್ಟು ಬಂದವರು. ಹೌದಾ?
ಏನು ಮಾಡೋದು, ಅವಳು
ಏನು ಅವಳು ಸತ್ಲು, ಅವಳು ಸತ್ಲು ಎನ್ನುವ ಕಾರಣಕ್ಕಾಗಿ ನೀವು ಮತ್ತೆ ಬೇರೆ ಆಲೋಚನೆ ಮಾಡ್ತಾ ಇದ್ರಲ್ಲ, ನೀವು ಸಾಯ್ಲಿಕ್ಕೆ ಪುರ್ಸೋದಿಲ್ಲ ನಿಮಗೆ?
ಎಂತ ಎಂತ ಆಲೋಚನೆ ಮಾಡೋದು, ನಿನ್ನ ಗಂಡ ಆಲೋಚನೆ ಮಾಡೋದ?
ಅಲ್ಲ, ನೀವು ಸಾಯ್ಬೇಕಾ ಬೇಡವಾ?
ಇಲ್ಲ, ಸಾಯೋದಿಲ್ಲ, ಸಾಯಲಿಕ್ಕೆ ಕಾರಣ ಅಷ್ಟು ಸುಲಭದಲ್ಲಿ ಸಾಯೋದಿಲ್ಲ ನಾನು.
ಪ್ರೀತಿ ಅಂದ್ರೆ ಹೀಗೆಯಾ? ಅಂದ್ರೆ
ಆ ಪಾಪಿ ಮಗ ಸಾಯ್ಬೇಕು, ನಾನು ಸಾಯ್ಬೇಕು. ಆಮೇಲೆ
ಅಂದ್ರೆ ಕೆಲವು ಲಗಡಿ ತಗೊಳ್ಲಿಕ್ಕೆ ಉಂಟು ನೀನು.
ಅವನು ಒಬ್ಬ ಪಾಪಿ ಮಗ ನಂಗೆ ಸಿಕ್ಬೇಕು.
ಯಾರು?
ಅವನ ಹೆಸರು ಸಾಗರ ಸೀನಾ ಅಂತ.
ಹಾ ಹಾ ಹಾ, ಹೌದಾ?
ಅವನು ಸಾಗರ ಕೊಲ್ಲ, ಹೊಸನಗರ ಕೊಲ್ಲರು ಬಿಡುದಿಲ್ಲ ಅವನು ಪಾಪಿ ಮಗನ.
ಏನೇ ಇರಲಿ ರಾಜ, ಏನೇ ಇರಲಿ ನಿಮ್ಮ ಬದುಕಿನಲ್ಲಿ ಏನೇ ಆಗಿರಲಿ, ನನ್ನದು ಮೇಲೆ ಕೆಳಗೆ ಹಿಂದೆ ಮುಂದೆಲ್ಲ ಯೋಚನೆ ಮಾಡಿದ್ರೆ ನನಗೆ ನನ್ನ ಪರಿಸ್ಥಿತಿ ಅಯ್ಯೋ ಭಾರಿ ಬೇಸರ.
ಅವನು ಮಾಡಿದ ಗೋಳಂದ್ರೆ ಹೋದಳಲ್ಲ. ಅಲ್ಲ, ನಿನ್ನ ಅವಸ್ಥೆ ಅಂತ ಆಗಿದ್ದೆ. ಕೈ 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 ಕೆಳಗೆ, ಕೈ ಕೆಳಗೆ, ನಿನ್ನ ಕೈ ಅಂತ ಸ್ನಾನ ಗೀನ ಮಾಡಲಿಲ್ಲ ಅಂತ.
ಅದಲ್ಲ, ನನಗೆ ಬೇಸರ ಆಗ್ತದೆ.
ಹಾ,
ಇಲ್ಲಿ ಊರಿಗೆ ಬಂದಿದ್ದೆ, ಇನ್ನು ಮುಂದೆ ಎಲ್ಲಿ ಹೋಗುದಂತಲೇ ಸಮಸ್ಯೆ ಆಗಿದೆ. ನನಗೆ ಆ ಸರಾಯಿ ಬೇಕು.
ಇರೋದೇ ಬೇಕತ್ತೀಗ ಆಸರೆ ಕೊಡ್ಕತ್ತಿ ಸಿಕ್ಲಿಯಾ?
ಹೌದಾ? ಇಲ್ಲ, ನೀವು ಬಿಟ್ರಲ್ಲ.
ಆಸರೆ ಆಸರೆ ಸಿಕ್ಲಿಯಾ ನಿಂಗೆ?
ಹಾಂ ಹಾಂ.
ಹೆದರ್ಬೇಡ, ನಿಂಗೆ ಆಸರೆ ನಾ ಕೊಡ್ತೇನೆ.
ಆ. ಎಲ್ಲಿ?
ನಮ್ಮ ಮಹಾರಾಜರಲ್ಲಿ ಹೋಗಿ ನಿನ್ನ ವಿಷಯ ಎಲ್ಲ ಹೇಳಿ, ನಿನ್ನ ಕೆಲಸಕ್ಕೆ ನಮ್ಮ ಜನ ಬೇಕಿತ್ತು ನಮಗೆ, ಈಗ ಹುಡುಕ್ತಾ ಇದ್ದೇವೆ ನಾವು.
ಹಾ. ಹಾ. ಹೌದಾ? ಅಲ್ಲ, ಜಯಂತಿ ಜಯಂತಿ ಅಂತ ಹೇಳಿದೆ, ನನಗೇನು ಅಪಾಯ ಇಲ್ಲಲ್ಲ? ಆ.
ಅಪಾಯ ನನಗೆ, ನಿನಗಲ್ಲ, ಅಪಾಯ ಇತ್ತು ನನಗೆ ಈಗ.
ಹೌದಾ?
ಯಾಕಂದ್ರೆ ನೀನು ಬಂದು ನೋಡ, ನಂಗೆ ಒಂಚೂರು ಅಪಾಯ ಕಂಡ ಆಯ್ತು ಈಗ.
ಅಂಥದ್ದೇನು ಅಪಾಯ ಆಗ್ಲಿಕ್ಕಿಲ್ಲ ರಾಜ.
ಏನು ಅಪಾಯ ಗಿಪಾಯ ಮಾಡ್ಲಿಕ್ಕಿಲ್ಲ, ಒಳ್ಳೆಯ ರೀತಿಯಿಂದ ಇರಬೇಕು.
ಹಾ ಹಾ. ಖಂಡಿತ.
ನಿನಗೆ ಬೇಕಾದ ವ್ಯವಸ್ಥೆ ಮಾಡ್ತಾರೆ ಮಹಾರಾಜರು.
ಹೌದಾ?
ಮಹಾರಾಜರು ಹೇಳ್ದಾಗ ಕೇಳಬೇಕು.
ಆಗ್ಬೋದು.
ಮಹಾರಾಜಕ್ಕಿಂತ ಮಹಾರಾಜ ಜೊತೆ ಇದ್ದವ್ ನಾನು, ನಾನು ಹೇಳ್ದಾಗೂ ಕೇಳ್ಬೇಕು ನೀನು.
ಹಾ. ಆಗ್ಬೋದಪ್ಪ. ಈ ಪರಿಸ್ಥಿತಿ ಹಾಗೆ, ಯಾರು ಎಷ್ಟೊತ್ತಿಗೆ ಏನು ಹೇಳ್ತಾರೆ ಕೇಳಲೇಬೇಕಾ? ಮೈ ಮುಟ್ಟಬೇಡ. ಹಾ
ಹಾ, ನಿನಗೆಲ್ಲ ವ್ಯವಸ್ಥೆ ಮಾಡ್ತೇ.
ಹಾ ಹಾ. ನನಗೆ ಜುಮ್ ಜುಮ್ ಅಂತ.
ಬಾ ಬಾ, ಹೇಗೆ?
ಹಾ, ನನಗೆ ಜುಮ್.
ತೋಣಿಗ.